Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಕೊತ್ತಮಂಗಳದಲ್ಲಿ ಶ್ರೀ ನಡುಬೀದಿ ಗಂಗಮ್ಮ ದೇವಾಲಯ ಪ್ರತಿಷ್ಠಾಪನೆಯ ವಿಶೇಷ ಪೂಜೆಗಳಲ್ಲಿ ವಿ ಆದಿನಾರಾಯಣ. ದೇವಾಲಯದಿಂದ ಮಾನಸಿಕ ನೆಮ್ಮದಿ ಸಾಧ್ಯ. ಗ್ರಾಮಗಳಲ್ಲಿ ದೇವಾಲಯಗಳು ಇದ್ದರೆ ನೆಮ್ಮದಿ ಸಿಗುವುದರ ಜೊತೆಗೆ ಶಾಂತಿಯುತವಾದ ಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದು congress ಮುಖಂಡ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ತಿಳಿಸಿದರು. ತಾಲೂಕಿನ ಕೊತ್ತಮಂಗಳ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ನಡುಬೀದಿ ಗಂಗಮ್ಮ ದೇವಾಲಯದ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ದೇವರ ಕೃಪೆ ಇದ್ದರೆ ಮಾತ್ರ ಯಾವುದೇ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ ಎಂದು ತಿಳಿಸಿದರು.
ಶಾರದಾನಾಮ್ಯಾಃ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಅದೋ ಶ್ರೀ ನಡುಬೀದಿ ಗಂಗಮ್ಮ ದೇವಿಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಸಮರ್ಪಯಾಮಿ, ಆಚಮನೀಯಾಮಿ, ಆಚಮನೀಯಂ ಸಮರ್ಪಯಾಮಿ, ಔಪಚಾರಿಕ ಪೂಜಾರ್ಥ ಪುಷ್ಪಾಣಿ ಸಮರ್ಪಯಾಮಿ.
ಕೊತ್ತಮಂಗಲ ಗ್ರಾಮ ಮೊದಲಿನಿಂದಲೂ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದ್ದು, ಹಲವಾರು ದೇವಸ್ಥಾನಗಳು, ದರ್ಗಾ ಇರೋದ್ರಿಂದ ಇಲ್ಲಿನ ಜನರು ಸೌಹಾರ್ದತೆಯಿಂದ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಇಲ್ಲಿನ ಜನರು ಕಷ್ಟ ಜೀವಿಗಳಾಗಿದ್ದು ತಮ್ಮ ಕೆಲಸ ಕಾರ್ಯಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳುತ್ತಾರೆ ಎಂದರು.
ಶತಾಯು ಪುರುಷ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ.
ರಾಜ್ಯದಲ್ಲಿ congress ಸರ್ಕಾರ ಇರುವುದರಿಂದ ತಾಲೂಕಿನ ಜನತೆಗೆ ಯಾವುದೇ ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರ ಕಲ್ಪಿಸಲು ನಾನು ಸಿದ್ಧನಿದ್ದೇನೆ. ಯಾವುದೇ ರೀತಿಯ ದೂರುಗಳು ಇದ್ದರೆ ಇಲ್ಲಿನ congress ಕಚೇರಿಯನ್ನು ಭೇಟಿ ಮಾಡಬಹುದಾಗಿದೆ ಎಂದು ತಿಳಿಸಿದರು. KOLAR ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ರವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಇಲ್ಲಿ ಸಂಘಟನೆ ಮಾಡುತ್ತಿದ್ದು, ಬಡಬಗ್ಗರಿಗೆ ನನ್ನ ಕೈಲಾದಷ್ಟು ಸಹಕಾರ ಮಾಡುತ್ತೇನೆ ಎಂದರು. ಮುಳಬಾಗಿಲು ತಾಲೂಕಿನಲ್ಲಿ ಪಕ್ಷದ ಸಂಘಟನೆಗೆ ಹೆಚ್ಚು ಒತ್ತು ನೀಡುತ್ತಿದ್ದು, ಕಾರ್ಯಕರ್ತರು ಉತ್ಸಾಹದಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಪ್ರತಿ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಆಹ್ವಾನಗಳನ್ನು ಸ್ವೀಕರಿಸುತ್ತೇನೆ ಎಂದು ವಿ ಆದಿನಾರಾಯಣ ಈ ಸಂದರ್ಭದಲ್ಲಿ ತಿಳಿಸಿದರು.
ಅವ್ರಿಗೆ ಈ ಒಂದು ಕಿರುಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ಇದ್ದೀವಿ.
ದೇವಸ್ಥಾನಗಳು ಗ್ರಾಮಗಳಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳು ಅಂತಂದ್ರೆ ಬಹಳ ಉತ್ಸಾಹ. ಅವರಿಗೆ ಕೂಡ ಶಿವಣ್ಣ ಅವರು, ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಈ ಸಣ್ಣ ಪುಷ್ಪಮಾಲೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
AVANI ಬ್ಲಾಕ್ congress ಅಧ್ಯಕ್ಷ ಎಂಸಿ ನೀಲಕಂಠೇಗೌಡ ಮಾತನಾಡಿ, ಕೊತ್ತಮಂಗಲ ಗ್ರಾಮದಲ್ಲಿ ಶ್ರೀ ನಡುಬೀದಿ ಗಂಗಮ್ಮ ದೇವಾಲಯವನ್ನು ಎಲ್ಲ ಗ್ರಾಮಸ್ಥರು ಒಗ್ಗೂಡಿ ನಿರ್ಮಿಸಿರುವ ಮೂಲಕ ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿರುವುದು ಸಂತೋಷದ ವಿಷಯವಾಗಿದೆ ಎಂದರು. ಗ್ರಾಮಗಳಲ್ಲಿ ದೇವಾಲಯಗಳಿದ್ದರೆ ಸೋದರತ್ವ, ಭಕ್ತಿ ಭಾವನೆ ಮೂಡುತ್ತದೆ, ಜೊತೆಗೆ ನೆಮ್ಮದಿಯ ಜೀವನ ಮಾಡಲು ಸಹಕಾರಿಯಾಗುತ್ತದೆ. ಸರ್ವಧರ್ಮದವರು ಇಲ್ಲಿನ ಒಗ್ಗಟ್ಟಿನಿಂದ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯ ವಿಷಯವಾಗಿದೆ ಎಂದು ತಿಳಿಸಿದರು. ಹಿರಿಯ ಮುಖಂಡ ಆಲಂಗೂರು ಶಿವಣ್ಣ, congress ಟೌನ್ ಬ್ಲಾಕ್ ಅಧ್ಯಕ್ಷ ಅಮಾನುಲ್ಲಾ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಆರ್ಆರ್ ರಾಜೇಂದ್ರಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಅರವಿಂದ್ ಗಂಗಿರೆಡ್ಡಿ, ದರಖಾಸ್ತು ಕಮಿಟಿ ಸದಸ್ಯರಾದ ಜಮ್ಮನಹಳ್ಳಿ ಕೃಷ್ಣ, ಗುಜ್ಜನಹಳ್ಳಿ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಶಿಕಲಾ, ಸದಸ್ಯರಾದ ಸುಬ್ರಹ್ಮಣಿ, ವೆಂಕಟಲಕ್ಷ್ಮಮ್ಮ, ಮುಖಂಡರಾದ KV Narayanaswamy, Harish, Ramachandrappa, Munivenkatappa, dairy Venkatram, KV Venkatesh, SK Srinivas, KM Nagaraj, Srinivas ಮತ್ತಿತರರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕೊತ್ತಮಂಗಲ ಗ್ರಾಮದಲ್ಲಿ ಶ್ರೀ ನಡುಬೀದಿ ಗಂಗಮ್ಮ ದೇವಾಲಯವನ್ನು ನೂತನವಾಗಿ ದೇವಸ್ಥಾನ ನಿರ್ಮಾಣಕ್ಕೆ ಸಹಕರಿಸಿದ ಗ್ರಾಮಸ್ಥರನ್ನು congress ಮುಖಂಡರು ಸನ್ಮಾನಿಸಲಾಯಿತು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಈ ಒಂದು ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಂಡು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಮ್ಮನ್ನೆಲ್ಲ ಕರೆಸಿ ಇವತ್ತೊಂದು ದಿವಸ ಆ ದೇವಿಯ ಒಂದು ಆಶೀರ್ವಾದ ಮಾಡಿಸ್ತಕ್ಕಂಥ ನಮ್ಮ ಹರಿ ಮತ್ತು ಅವರ ಕುಟುಂಬ ಮತ್ತು ತಂಡ, ಇಡೀ ಗ್ರಾಮಸ್ಥರು ಎಲ್ಲರೂ ಮತ್ತು ಮಾಧ್ಯಮ ಸ್ನೇಹಿತರೆ, ಈ ಕೊತ್ತಮಂಗಲ ಗ್ರಾಮ ತುಂಬ ವಿಶೇಷವಾದಂಥ ಗ್ರಾಮ. ಯಾಕೆಂದರೆ ಇಲ್ಲಿ ಎಲ್ಲ ಜಾತಿಯ ಜನಾಂಗದ ಜನಗಳಿದ್ದಾರೆ. ಸೊ ಎಲ್ಲರೂ ತುಂಬ ಅನ್ಯೋನ್ಯವಾಗಿ, ಹಿಂದೂ ಮುಸ್ಲಿಂ ಇದ್ರೂ ಸಹ ಬಹಳ ಅನ್ಯೋನ್ಯವಾಗಿ ಪ್ರತಿ ವರ್ಷ ಇಲ್ಲೇ ದರ್ಗಾ ಇದೆ ನಮ್ಮ ಕಣ್ಣೆದುರುಗಡೆನೆ, ಪ್ರತಿ ವರ್ಷ ಉರುಸು ಮಾಡ್ಕೊಂಡು ಹೋಗ್ತಾರೆ. ಮತ್ತು ವಿಶೇಷವಾಗಿ ಒಂದು ನಮ್ಮ ತಾಲೂಕಿನಲ್ಲೇ ಒಂದು ಪ್ರಸಿದ್ಧಿ ಪಡೆದಂಥ ಮುನೇಶ್ವರ ದೇವಸ್ಥಾನ, ಇಡೀ ಸುತ್ತಮುತ್ತಲು ಗ್ರಾಮದಲ್ಲಿ ನಮ್ಮಗಳಲ್ಲಿ ಹಿಂದೂ ಪದ್ಧತಿಯಲ್ಲಿ ಮುಂದೆ ಅವರ ಅಂತ ಮಾಡ್ತೀವಿ, ಮುನೇಶ್ವರ ದೇವರ ಅಂತ. ಈ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಮಕ್ಕಳಿಗೆ ಮೊದಲನೇ ಮುಡಿ ಕೊಡ್ತಕ್ಕಂಥ ಗ್ರಾಮ ಈ ಕೊತ್ತಮಂಗಲ ಗ್ರಾಮದಲ್ಲಿ ಮುನೇಶ್ವರ ದೇವಸ್ಥಾನ ನೆಲೆಸಿದ್ದಾರೆ.
ಕೊತ್ತಮಂಗಲ ಗ್ರಾಮದಲ್ಲಿ ನಡುಬೀದಿ ಗಂಗಮ್ಮ ದೇವಸ್ಥಾನದ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ಕೂಡ ಗ್ರಾಮಸ್ಥರು ಆಹ್ವಾನಿಸಿದರು. ಆ ಮೇರೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ವೇದಿಕೆಯಲ್ಲಿರ್ತಕ್ಕಂಥ ಆದಿನಾರಾಯಣ ಮತ್ತು ಎಲ್ಲ ನಮ್ಮ ಮುಖಂಡರಿಗೂ ವಂದಿಸುತ್ತಾ, ವಿಶೇಷವಾಗಿ ಈ ಗ್ರಾಮ ನನಗೆ ಗೊತ್ತಿದ್ದಂಗೆ ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳು, ದರ್ಗಾ ಇವೆಲ್ಲ ಇರ್ತಕ್ಕಂಥ ಒಂದು ಗ್ರಾಮ. ಸುಮಾರು ವರ್ಷಕ್ಕೊಂದ್ಸಲ ಯಾವುದೋ ಒಂದು ದೇವಸ್ಥಾನನ ಯಾವುದೋ ಯಾವುದೋ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಎಲ್ಲಿ ದೈವಭಕ್ತಿ ಜಾಸ್ತಿ ಆಗಿರುತ್ತೋ ಅಲ್ಲಿ ಶಾಂತಿ ಕೂಡ ನೆಲೆಸುತ್ತೆ. ಎಲ್ಲಿ ಶಾಂತಿ ಇರುತ್ತೋ ಆ ಗ್ರಾಮನೂ ಕೂಡ ಚೆನ್ನಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಗ್ರಾಮದ ಮುಖಂಡರುಗಳಾದಂಥ ಹರೀಶ್ ಅವ್ರಿಗೂ, KV Munivenkatappa ನಮ್ಮ ಮೆಂಬರ್ ಅವ್ರಿಗೂ, ಅದೇ ರೀತಿಯಾಗಿ KV Narayana ಸ್ವಾಮಿ ಅವರು ಮತ್ತು ನಮ್ಮ ರಾಮಚಂದ್ರಪ್ಪ ರಿಟೈರ್ಡ್ ಇವರು ರಾಮಚಂದ್ರಪ್ಪನವರು, ಡೈರಿ ವೆಂಕಟರಾಮ್ ಅವರು, ವೆಂಕಟೇಶ್ KV, Srinivasu, SK Srinivasu ಮತ್ತು ಇನ್ನೊಬ್ಬ ಶ್ರೀನಿವಾಸು, ಅದೇ ರೀತಿಯಾಗಿ KM Nagaraju. ಬಹುಶಃ ಕೃಷ್ಣಮೂರ್ತಿ ಎಲ್ಲೂ ಕಾಣಿಸ್ತಿಲ್ಲ, ಕೃಷ್ಣಮೂರ್ತಿ ಇಲ್ಲೋ ಊರಲ್ಲೇ? ಹೌದಾ? ಸೊ ನೀವೆಲ್ಲರೂ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ದೇವರು ನಿಮಗೆ ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಇವೆಲ್ಲ ಕೊಡಲಿ. ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಭವಿಷ್ಯ ಸಿಗಲಿ. ಯಾಕಂತಂದ್ರೆ ಯಾರೇ ಆಗಲಿ ತಮ್ಮ ಸ್ವಾರ್ಥಕ್ಕೆ ಮಾಡತಕ್ಕಂಥ ಕೆಲಸಗಳು ಬೇರೆ, ದೈವ ಕಾರ್ಯದಲ್ಲಿ ತೊಡಗಿಸ್ಕೊಂಡು ಊರೆಲ್ಲ ಭಾಗವಹಿಸಿ ನೀವು ಒಂದೇ ಇದರಲ್ಲಿ ಸುಮಾರು ನಾನು ನೋಡಿದ್ದೀನಿ, ಈ ಊರಲ್ಲಿ ಬಹಳಷ್ಟು ದೇವಸ್ಥಾನಗಳಿದ್ದಾವೆ. ಅದು ಎಲ್ಲ ಊರುಗಳಿಗೆ ಬರಲ್ಲ, ಕೆಲವು ಊರುಗಳಲ್ಲಿ ದೇವಸ್ಥಾನಗಳೇ ಇರಲ್ಲ, ಕಟ್ಟೋದೇ ಇಲ್ಲ. ಆದರೆ ಇಲ್ಲಿ ವಾತಾವರಣ ಕೂಡ ನಡೀ ಗ್ರಾಮದಲ್ಲಿ ಅರಳಿಕಟ್ಟೆ ಇದೆ. ಈ ಅರಳಿಕಟ್ಟೆ ಯಾಕೆ ಮಾಡ್ತಾ ಇದ್ರು ಹಿಂದಿನ ಕಾಲದಲ್ಲಿ ಅಂತಂದ್ರೆ, ಊರಲ್ಲಿ ಏನಾದರೂ ಸಣ್ಣ ಪುಟ್ಟ ಜಗಳಿಗೆ ಬಂದಾಗ ಅಲ್ಲಿ ಕೂತ್ಕೊಂಡು ಒಂದು ಪಂಚಾಯಿತಿ ಮಾಡಿಕೊಂಡು ಕೋರ್ಟು ಕಚೇರಿಗೆ ಹೋಗದೆ ಇಲ್ಲೇ ಪರಿಷ್ಕಾರ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ರು. ಆ ಸಂಸ್ಕೃತಿ ಹೋಗಿಲ್ಲ, ಹೋಗ್ಬಿಟ್ಟಿದೆ. ಮಾತಾಡ್ತಿದ್ರೆ ಪೊಲೀಸ್ ಸ್ಟೇಷನು, ಮಾತಾಡ್ತಿದ್ರೆ ಕೋರ್ಟು. ಆ ಕೋರ್ಟ್ಗಳಿಗೆ ಅಲದಾಡಿ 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 ಏನಾಗಿರ್ತಾರೆ ಅಂತಂದ್ರೆ, ಈ ಚಪ್ಪಲಿ ಹಾಕೊಂಡಿರ್ತಕ್ಕಂಥ ಚಪ್ಪಲಿಗಳೆಲ್ಲ ಸೌದೋಗಿರ್ತವೆ. ಅಂತ ಒಂದು ಪದ್ಧತಿಯನ್ನು ನಾವು ದೂರ ಇಟ್ಟು ಈ ರೀತಿ ಗ್ರಾಮಗಳಲ್ಲಿ ದೇವಸ್ಥಾನ ಕಟ್ಕೊಂಡು, ಹಳ್ಳೆ ಕಟ್ಟೆಗಳು ಕಟ್ಕೊಂಡು ಕೂತ್ಕೊಂಡು ಮಾತಾಡಿ ಊರಲ್ಲಿ ಸೌಹಾರ್ದಯುತವಾಗಿ ಹೋದಾಗ ಜಗಳಗಳೆಲ್ಲ ಇರಲ್ಲ. ಈ ಒಂದು ಪರಂಪರೆ ಈ ಭಾರತ ದೇಶದ ಅವಿಭಾಜ್ಯ ಅಂಗ. ಭಾರತ ದೇಶದಲ್ಲಿ ಮೊದಲಿನ ಹಿಂದಿನ ಕಾಲದಿಂದ ಕೂಡ ಇದೇ ರೀತಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ರು. ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋದಾಗ ದೇಶ ಕೂಡ ಸುಭಿಕ್ಷವಾಗಿ ಸುಭದ್ರವಾಗಿರುತ್ತೆ ಅಂತ ನನ್ನ ಆಸೆ.
ರಾಜಕೀಯ ಎಲ್ಲರೂ ಇರ್ಬೋದು, ಒಂದೇ ಪಕ್ಷದಲ್ಲಿ ಅಲ್ಲದೆ ಬೇರೆಯವರು ಇರ್ಬೋದು. ನಮ್ಗೆ ವೇದಿಕೆಗಳಲ್ಲಿ ನಾವು ರಾಜಕೀಯ ವಿಷಯದಲ್ಲಿ ಮಾತಾಡಬೇಕಾಗತ್ತೆ ಒಂದೊಂದ್ಸಲಿ, ಅದನ್ನು ಅನ್ಯತಾ ಭಾವಿಸಬೇಡಿ.
ಈ ದೇವಸ್ಥಾನ ಕಾರ್ಯಕ್ರಮಕ್ಕೆ ನಡುಬೀದಿ ಗಂಗಮ್ಮ ದೇವಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಕೊತ್ತಮಂಗಲ ಗ್ರಾಮದ ಎಲ್ಲ ಮುಖಂಡರು ನಮ್ಮನ್ನ ಆಹ್ವಾನಿಸಿದ್ದಕ್ಕೆ ಒಂದೇದಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಹರೀಶನ್ನವರು ಮತ್ತು ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ದೇವಸ್ಥಾನವನ್ನು ನಿರ್ಮಿಸಿದ್ರ. ದೇವಸ್ಥಾನಗಳಿದ್ರೆ ಊರಿನಲ್ಲಿ ಶಾಂತಿ ನಿಲ್ಲುತ್ತೆ. ನಾನು ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ 2023ರಲ್ಲಿ ಈ ಊರಿಗೆ ಬರಬೇಕಂತ ಅನ್ಕೊಂಡೆ. ನನಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈ ಊರಿಗೆ ನಾನು ಬರೋಕ್ಕಾಗಿಲ್ಲ. ಆ ಭಗವಂತ ಇವತ್ತು ಈ ಊರಿಗೆ ಕರೆಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜಣ್ಣನವರ ಮಾರ್ಗದರ್ಶನದೊಂದಿಗೆ ಈ ಊರಿನಲ್ಲಿ ಏನೇ ಸಮಸ್ಯೆಗಳಿದ್ರು ನಮ್ಮ congress ಪಕ್ಷದ ಆಫೀಸ್ಗೆ ಬಂದು ತಮ್ಮ ಅಹವಾಲುಗಳನ್ನು ಹೇಳ್ಕೋಬೋದು. ಈಗ congress ಸರ್ಕಾರ ಇದೆ, ನೀವು ಯಾವುದೇ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಕಾನೂನು ರೀತಿಯ ತೊಡಕುಗಳಿದ್ರು ತೊಂದರೆಗಳಿದ್ರು ನನಗಾಗ್ಲಿ ನಮ್ಮ ಪಕ್ಷದ ಮುಖಂಡರಿಗಾಗ್ಲಿ ತಮ್ಮ ಗಮನಕ್ಕೆ ತರಬಹುದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಅವರು ಇಲ್ಲದ ಜಾಗವನ್ನು ನಾನು ತುಂಬ್ತೀನಿ. ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ನಾನು ಬರ್ತೀನಿ, ನಿಮ್ಮ ಸಮಸ್ಯೆಗಳಿಗೆ ನಾನು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈ ನಡುವೆ ಸ್ವಲ್ಪ ತಾಲೂಕಿನಲ್ಲಿ ಕೇಸ್ಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಕೆಲವರೆಲ್ಲ ತಮ್ಮ ಗಮನಕ್ಕೆ ತಂದಿದ್ದಾರೆ. ಈ ಊರ ತರ ಎಲ್ಲ ರೀತಿ ಶಾಂತಿಯಿಂದ ಇದ್ದರೆ ತಾಲೂಕುಗಳಲ್ಲಿ ಯಾವುದೇ ರೀತಿಯ ಕೇಸ್ಗಳ ಇರಲ್ಲ. ಪೊಲೀಸ್ ಇಲಾಖೆನೂ ಅಷ್ಟೇ ಸ್ವಲ್ಪ ನೋಡಿಕೊಂಡು ಕೇಸ್ಗಳು ಹಾಕ್ಬೇಕು. ಸುಮ್ಮನೆ ಸುಳ್ಳು ಕೇಸ್ಗಳೆಲ್ಲ ಹಾಕ್ಬಾರ್ದು. ಎಲ್ಲರನ್ನೂ ಕೂಡಿಸ್ಕೊಂಡು ಸ್ವಲ್ಪ ಕಾನೂನು ಅರಿವು ಹೇಳಿ ಅವರಿಗೆ ಕೇಸ್ ರಾಜಿ ಮಾಡಿ ಕಳಿಸ್ಬೇಕಂತ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಕೂಡ ನಾನು ಒತ್ತಾಯಿಸ್ತಾ ಇದ್ದೀನಿ. ಈ ಊರಿನ ಏನೇ ಸಮಸ್ಯೆಗಳಿದ್ರು ತಮ್ಮ congress ಪಕ್ಷದ ಇಲಾಖೆ ಕಚೇರಿಗೆ ಬಂದು ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಡುಬೀದಿ ಗಂಗಮ್ಮ ದೇವಿ ಈ ಊರಿನ ಮತ್ತು ಪಕ್ಕದ ಹಳ್ಳಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ, ಇಲ್ಲಿ ಸೇರಿರೋಕ್ಕೆಲ್ಲ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.